ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಅನುದಾನವಿಲ್ಲವೆಂದು ಬೊಬ್ಬೆ ಬಡಿದುಕೊಂಡು ಗ್ರಾಮ ಪಂಚಾಯಿತಿಗಳು ಬೊಬ್ಬೆ ಬಡಿತಾ ಇದ್ದರೆ, ಇಲ್ಲಿ ಎಲ್ಲವೂ ಇದ್ದಾಗಿಯೂ ಇದನ್ನು ನೋಡುವವರು ದಿಕ್ಕಿಲ್ಲದಂತಾಗಿದೆ. ಲಕ್ಷ ಲಕ್ಷ ರೂಪಾಯಿಯಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹತೋಟಿಯಲ್ಲಿ ಇದ್ದರೂ ಅದು ಒಂದು ಅನೈತಿಕ ತಾಣವಾಗಿದೆ. ಇದನ್ನು ನೋಡುವವರೇ ಗತಿ ಇಲ್ಲದಂತಾಗಿದೆ. ಅಲ್ಲಿರುವಂಥ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಅಲ್ಲಿರುವಂಥ ಅಧ್ಯಕ್ಷರು, ಸದಸ್ಯರು ಏನು ಮಾಡ್ತಾ ಇದ್ದಾರೆ ಅನ್ನೋದು. ಇದಕ್ಕೆ ಬಂದಂಥ ಅನುದಾನದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಅದು ಒಂದು ಅನೈತಿಕ ತಾಣವನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಕಸ ವಿಲೇವಾರಿ ಘಟಕ. ಇದನ್ನು ಉಪಯೋಗವೇ ಮಾಡಿಕೊಳ್ತಿಲ್ಲ ಅಂದರೆ, ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ನೀಡಿರುವಂತಹ ಕಸವನ್ನು ಕೊಂಡೊಯ್ಯಲು ಬರುತ್ತೆ ಮನೆ ಮನೆಗೆ. ಆ ವಾಹನ ಎಲ್ಲಿದೆ, ಏನು ಮಾಡ್ತಾ ಇದೆ, ಆ ವಾಹನಕ್ಕೆ ಬರುತ್ತಿರುವಂಥ ಮೇಂಟೆನೆನ್ಸ್ ದುಡ್ಡು ಏನಾಗ್ತಾ ಇದೆ ಅನ್ನೋದು. ಸ್ವಚ್ಛತೆಯನ್ನು ಕಾಪಾಡಬೇಕು, ಗ್ರಾಮದಲ್ಲಿ ಸ್ವಚ್ಛವಾಗಿರಬೇಕು, ಕಸ ವಿಲೇವಾರಿ ಜನರು ಕಂಡು ಕಂಡಲ್ಲಿ ಮಾಡಬಾರದು. ಏಕೆಂದು ಸರ್ಕಾರ ಕೋಟಿ ಕೋಟಿ ದುಡ್ಡನ್ನು ನೀಡಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದರೂ ಇದಕ್ಕೆ ನೋಡೋರು ದಿಕ್ಕಿಲ್ಲದಂತಾಗಿದೆ. ನೀವು ನೋಡ್ತಾ ಇರುವ ದೃಶ್ಯಾವಳಿ ಇದು ಗದಗ್ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಉಂಪಟ್ನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇಮಲ್ಲಾಪುರ ಪಂಚಾಯಿತಿಯಲ್ಲಿರುವಂತಹ ಇದು ಕಸ ವಿಲೇವಾರಿ ಘಟಕ. ಈ ಕಸ ವಿಲೇವಾರಿ ಘಟಕ ಒಂದು ನೋಡಬೇಕಾದ್ರೆ ಅಲ್ಲಿರುವಂಥ ಪೊದೆ ಮರದಂತೆ ಬೆಳೆದು ನಿಂತಿದೆ. ಅದನ್ನು ನೋಡುವವರು ಗತಿ ಇಲ್ಲದಂತಾಗಿದೆ. ಅಲ್ಲಿರುವಂಥ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅದನ್ನು ಮೇಂಟೆನೆನ್ಸ್ ಮಾಡೋಕ್ಕೂ ಇವರಿಂದ ಆಗ್ತಾ ಇಲ್ವೇನೋ? ಹಾಗಾದರೆ ಈ ಗ್ರಾಮಗಳಿಂದ ಒಂದಿಷ್ಟು ಕಸವನ್ನು ಕ್ರೋಢೀಕರಿಸಿ ಇವರು ಕಸ ವಿಲೇವಾರಿಯಲ್ಲಿ ಹಾಕ್ತಾ ಇಲ್ಲ ಏನೋ ಅನ್ನುವ ಶಂಕೆಯನ್ನು ಮೂಡ್ತಾ ಇದೆ. ಅಲ್ಲಿರುವಂಥ ಗ್ರಾಮ ಪಂಚಾಯತಿ ಅಧಿಕಾರಿಗಳಾಗಲಿ, ಅಲ್ಲಿರುವಂಥ ಸಿಬ್ಬಂದಿಗಳಾಗಲಿ, ಅಲ್ಲಿರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ನೋಡಬೇಕಾಗಿದೆ. ತಾವು ನೋಡ್ತಾ ಇರುವಂಥ ದೃಶ್ಯಾವಳಿಯಲ್ಲಿ ಯಾವ ಸ್ಥಿತಿಯಲ್ಲಿ ಇದೆ ಇದು ಒಂದು ಕಸ ವಿಲೇವಾರಿ ಘಟಕ ಅನ್ನೋದು. ಈ ವರದಿ ಗದಗ್ನಿಂದ ಹನುಮಂತ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.